ನನ್ನ ಹೆಸರು ಮುನೇಂದ್ರ ಅಂತ. ಸೊ ನೀವು
ಹಣ ಬಂದ, ಹಣ ಬಂದ, ಹಣ.
ಆಗಲೇ ಅಷ್ಟೇ ಮಾತಾಡಿದ್ರಿ, ನಾನು ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಹೇಳಿಲ್ಲ, ಸಂವಿಧಾನವನ್ನು ಕಾಲಕ್ಕೆ ತಕ್ಕಂತೆ ತಿದ್ದುಪಡಿ ಮಾಡಬೇಕು ಅಂತ. ನಿಮ್ಮ ಸ್ಟೇಟ್ಮೆಂಟ್ಗೆ ಕರೆಕ್ಟಾಗಿ ನನಗೆ ಒಂದು ಕ್ಲಾರಿಟಿ ಬೇಕು ಸರ್. ನೀವು ಸಂವಿಧಾನ ತಿದ್ದುಪಡಿ ಮಾಡೋಕ್ಕೆ ನಾವು ಬಂದಿರೋದು ಅಂತ ಹೇಳಿದ್ದೀರಾ, ನೀವು ಆದರೆ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಅದಕ್ಕೆ ಮೊದಲಿಗೆ ಆನ್ಸರ್.
ಸ್ವಾಮಿ, ಒಬ್ಬ ಸಂಸದನ ಕಾರ್ಯವ್ಯಾಪ್ತಿಯಲ್ಲಿ ರಾಜ್ಯ ಸರ್ಕಾರದಲ್ಲಿ ಸಂವಿಧಾನದ ತಿದ್ದುಪಡಿ ಆಗುವುದಿಲ್ಲ, ಸಂಸತ್ತಿನಲ್ಲೇ ಆಗೋದು. ಈ ದೇಶದಲ್ಲಿ ಎಷ್ಟು ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ಆಗಿದೆ ಲೆಕ್ಕ ಇಟ್ಟಿದ್ದೀರಾ?
ಕೇಳಿಸ್ರಿ.
ಸಂಸದನಾಗಿ ಬಂದ ನಂತರದಲ್ಲಿ ಸಂವಿಧಾನದಲ್ಲಿ ಆಯಾ ಕಾಲಕ್ಕೆ ತಕ್ಕಂತೆ ಆಗಬೇಕಾಗಿರತಕ್ಕಂಥ ತಿದ್ದುಪಡಿಗಳನ್ನು ತರಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಇದೇ ಸಂಸದರ ಕರ್ತವ್ಯ.
ಒಪ್ಕೊಳ್ತೀನಿ ಸರ್. ಒಂದೊಂದು ಸಣ್ಣ ಏನು ಸರ್?
ತಿದ್ದುಪಡಿ ಮತ್ತು ಬದಲಾವಣೆ ಎರಡರಲ್ಲಿ ಏನು ವ್ಯತ್ಯಾಸ ಇದೆ? ತಿದ್ದುಪಡಿ ಬದಲಾವಣೆ ಎರಡರಲ್ಲಿ ಏನು ವ್ಯತ್ಯಾಸ ಇದೆ?
ಸರ್, ತಿದ್ದುಪಡಿ ಅಂದರೆ ಒಂದೊಂದು ಮಸೂದೆಗಳಿಗೆ ತಿದ್ದುಪಡಿ ಮಾಡೋದನ್ನ, ಬದಲಾವಣೆ ಅಂದರೆ ಏನು ಸಂವಿಧಾನದ ಮೂಲ ಆಶಯಗಳೇನಿದೆಯಲ್ಲ, ಸಮಾಜವಾದ, ಸಾರ್ವಭೌಮತ್ವ,
ಬದಲಾವಣೆ ಮಾಡೋದು ಅಂದರೆ ಹಾಂ,
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಜಾತ್ಯತೀತತೆ, ಗಣರಾಜ್ಯ ಮತ್ತು ಪ್ರಜಾಸತ್ತಾತ್ಮಕ ಈ ಸಂವಿಧಾನದ ಮೂಲ ತತ್ವಗಳನ್ನೇ ತಿದ್ದುತ್ತೀವಿ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಅದರಲ್ಲಿ ಜಾತ್ಯತೀತತೆ ಆ ತಿದ್ದುಪಡಿಯ ಮೂಲಕ ಬಂದಿದ್ದು ಗೊತ್ತಿದೆಯಾ?
ಏನು ಸರ್?
ಜಾತ್ಯತೀತತೆ ಆ ಮೂಲ ತಿದ್ದುಪಡಿಯ ಮೂಲಕನೇ ಬಂದಿದ್ದು.
ಹೌದು, ಆರ್ಟಿಕಲ್ 42 ಅಂತ ಮತ್ತೆ 44 ನಂತರ ಬಂತು, ಒಪ್ಕೊಳ್ತೀನಿ.
ಒಂದು ನಿಮಿಷ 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 ಒಂದು ನಿಮಿಷ.
ಬಟ್ ಹೇಳಿ ಹೇಳಿ.
ಸಂವಿಧಾನದ 5 ಮೂಲ ತತ್ವಗಳನ್ನು ಹೇಳಿದ್ರಲ್ಲ, ಅದರಲ್ಲಿ ಸೋಷಿಯಲಿಸಮ್ ಮತ್ತು ಸೆಕ್ಯುಲರಿಸಮ್ ಇದೇ ರೀತಿಯ ಬದಲಾವಣೆಯ ಮೂಲಕವೇ ಒಳಗಡೆ ತಂದಿದ್ದು, ಹೌದಾ?
ಹಾಂ, ಒಪ್ಕೊಳ್ತೀನಿ ಸರ್.
ಹಾಂ,
ಅದು ಏನಕ್ಕೆ ಒಳ್ಳೆ ವಿಚಾರವಾಗಿ ಸಂವಿಧಾನ ಯಾವತ್ತಾಗಲಿ ಪಾಸಿಟಿವ್ ಆಗಿ ತಿದ್ದುಪಡಿ ಆಗ್ಬೇಕೇ ವಿನಃ ಸರ್ ಹೇಳ್ತಾ ಇರೋದೇನಂತ ಸಂವಿಧಾನನೇ ತಿದ್ದುಪಡಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ
ಓಕೆ ಓಕೆ. ಒಂದು ನಿಮಿಷ ಒಂದು ನಿಮಿಷ ಅಣ್ಣ, ಒಂದು ನಿಮಿಷ ಒಂದು ನಿಮಿಷ. ಅಂದರೆ ಅಂಬೇಡ್ಕರ್ ಹೊಳೆದಿರಲಿಲ್ವಾ ಜಾತ್ಯತೀತತೆ ಸೇರಿಸ್ಬೇಕು, ಸೋಷಿಯಲಿಸಮ್ ಸೇರಿಸ್ಬೇಕು ಅಂತ?
ಸರ್. ಕಾಲಕ್ಕೆ ತಕ್ಕಂತೆ ಈಗ ಸೈಬರ್ ಕ್ರೈಮ್ ಇತ್ತಾ?
ಅಂದರೆ ಅವ್ರ ಕಲ್ಪನೆ ಇಲ್ಲ, ಹಾಗೆ ಬದಲಾವಣೆ ಆಯಿತು.
ಮತ್ತೆ ಪಾಸಿಟಿವ್ ಆಗಿ ಬದಲಾವಣೆ ಆಗಬೇಕು, ತಿದ್ದುಪಡಿಗಳಾಗಬೇಕು, ಒಂದೊಂದು ಕಾಯ್ದೆ ಸಣ್ಣ ಪುಟ್ಟದಾಗಬೇಕು.
ಈಗ ಅವ್ರು ಹೇಳಿದ್ದೇನು
ಸರ್ ಹೇಳ್ತಿರೋದೇನು ಸಂವಿಧಾನ ತಿದ್ದುಪಡಿ, ಸಂವಿಧಾನ ಬದಲಾವಣೆ ಮಾಡೋಕ್ಕೆ ನಾವು ಬಂದಿದ್ದೀವಿ ಅಂತ ಇದ್ದಾರೆ ಅವರು.
ದೊಡ್ಡದು.
ಇದು ನಿಮ್ಮ ವೈಯಕ್ತಿಕ ನಿಲುವ ಅಥವಾ ಪಕ್ಷದ ನಿಲುವ?
ಒಂದೇ ಒಂದೇ ಸರ್, ಯಾವ ಕಾಂಟೆಕ್ಸ್ಟಲ್ಲಿ ಮಾತಾಡಿದ್ರಿ, ಏನನ್ನು ಹೇಳಬೇಕು ಅಂತ ಬಯಸಿದ್ರಿ?
ಖಂಡಿತವಾಗಿ ಈ ಜಾತ್ಯತೀತತೆ ಅವತ್ತಿನ ಭಾಷಣವನ್ನು ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ.
ಎಸ್,
ಜಾತ್ಯತೀತತೆ ಅಂತಕ್ಕಂಥ ಶಬ್ದವನ್ನು ಸಂವಿಧಾನದಲ್ಲಿ ತುರುಕಿದ್ಯಾರು?
ಇಂದಿರಾ ಗಾಂಧಿ.
ಇಡೀ ದೇಶದಲ್ಲಿ ಇವತ್ತು ಇಷ್ಟೊಂದು ದೊಡ್ಡ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕೆ ಕಾರಣಕರ್ತರು ಯಾರು? ಆ ಒಂದು ಶಬ್ದ. ಇದನ್ನು ತೆಗಿಬೇಕಾದ್ರೆ ಸಂವಿಧಾನದಲ್ಲಿ ಬದಲಾವಣೆ ಆಗಬೇಕೋ ಬೇಡೋ, ತಿದ್ದುಪಡಿ ಆಗಬೇಕೋ ಬೇಡೋ?
ನೀವು ಪೀಠಿಕೆಯಲ್ಲೇ ಬದಲಾವಣೆಯ ಬಗ್ಗೆ ಮಾತಾಡಿದ್ರಿ.
ಅಲ್ಲ, ಪೀಠಿಕೆಯಲ್ಲ, ಜಾತ್ಯತೀತತೆ ಅಂತಕ್ಕಂಥ ಶಬ್ದ ಪೀಠಿಕೆಯಲ್ಲಿ ಇಲ್ಲೇ ಇಲ್ಲ. 75ನೇ ಇಸ್ವಿಯಲ್ಲಿ ಸಂವಿಧಾನದ ದೇಶದಲ್ಲಿ ಎಮರ್ಜೆನ್ಸಿ ಆದಾಗ ಯಾವುದೇ ಸಾಂವಿಧಾನಿಕ ಚೌಕಟ್ಟನ್ನು ಮೀರಿ, ಪದ್ಧತಿಯನ್ನು ಮೀರಿ ಏಕಾಏಕಿ ಅದರಲ್ಲಿ ತುರುಕಿದ್ದಾರೆ ಜಾತ್ಯತೀತತೆ.
ಹೌದು ಹೌದು, ಎಸ್, ಜಾತ್ಯತೀತತೆ ಮತ್ತು ಸೋಷಲಿಸಮ್, ಸಮಾಜವಾದ.
ಹಾಂ, ಇದನ್ನು ತುರುಕಿದ್ದಾರೆ. ಆದರೆ ಅದಕ್ಕೆ ಸಾಂವಿಧಾನಿಕ ಚೌಕಟ್ಟಿನಲ್ಲಿ ಮಾಡಿದಾರಾ?
ಇಲ್ಲ, ಚರ್ಚೆಗಳಾಗಿಲ್ಲ, ಪಾರ್ಲಿಮೆಂಟ್ರಿ ಪ್ರೋಸೆಸ್ ಆಗಿಲ್ಲ.
ಯಾವ ಡಿಬೇಟು ನಡೆದಿಲ್ಲ, ಪಾರ್ಲಿಮೆಂಟರಿ ಪ್ರೊಸೆಸ್ಸೇ ಇಲ್ಲ.
ಹೌದು ಹೌದು,
ಅದರ ಪರಿಣಾಮವಾಗಿ ಎಷ್ಟು ಇದೇ ಥರ ಕಾನೂನುಗಳನ್ನು ಜಾರಿಗೆ ತಂದರು. ಸಂವಿಧಾನದ ಮೇಲೆ ಅತ್ಯಾಚಾರದ ಮೇಲೆ ಅತ್ಯಾಚಾರ ಮಾಡಿದ್ಯಾರು? ಇದೇ ಕಾಂಗ್ರೆಸ್ನವರು ತಾನೆ. ಇದನ್ನು ಸರಿಪಡಿಸಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಯಾರ ತಲೆ ಮೇಲಿದೆ?
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.